ನನ್ನ ತಾಯಿ ತಂದೆನ ನೆನೆಸ್ಕೊಳ್ಳೋದೇ ಆ ದಿನದ ವಿಶೇಷ ನನಗೆ. ಏನೋ ಒಂಥರ ಆನಂದ ಅವ್ರನ್ನ ನೋಡಿದ್ರೆ, ಅವ್ರನ್ನ ನೆನೆಸ್ಕೊಂಡ್ರೆ. ಅಷ್ಟೊಂದು ತ್ಯಾಗ ಮಾಡಿ ನಮ್ಮನ್ನು ಉಳಿಸ್ಕೊಂಡಿದ್ದಾರೆ ಅವರು. ಭಾಳ ಕಷ್ಟಪಟ್ಟಿದ್ದಾರೆ ಅಲ್ವಾ ಅಂಥವ್ರು. ಯಾಕೆಂದರೆ ನಾನು ಯಾವಾಗಲೂ ಅವಳು ತಬ್ಕೊಂಡೇ ಮಲಿಕೋತಾ ಇದ್ದೆ. ಅವಳು ಮಗ್ಲಲ್ಲಿ ಮಲಿಕೊಂಡಿದ್ರೆ ಈ ಥರ ಹೀಗೆ ಮಾಡೋಳು, ಹಿಂಗೆ ತಲೆ ಸವರೋಳು, ಏನೋ ಒಂಥರ ಅವಳು ಇರುವಿಕೆಯ ಸ್ಪರ್ಶ ನನಗೆ ತುಂಬ ಆನಂದ ಕೊಡೋದು. ಹಾಗೆ ಆನಂದವಾಗಿ ಬೆಳೆದೆ ಅವಳ ಜೊತೆಯಲ್ಲಿ. ಹೀಗೆ ನನ್ನೇ ಈ ಒಬ್ಬ ನನ್ನ ಫ್ರೆಂಡು ಫೋನ್ ಮಾಡಿಬಿಟ್ಟು, ಲೇ ನಾಗ, ಏನ್ಲ ಅದು, ಯಾರಿಗೂ ಬೈದಿದ್ಯಾ ಏನೋ ನೀನು, ಲೇ ವಿಡಿಯೋದ ಅದು ಯಾಕ್ಲ ಹಂಗೆಲ್ಲ ಬೈದಿದ್ಯಾ ಏನೋ ಅಂತ. ಓ, ಅವರಾ? ಅವರು ನನ್ನ ತಾಯಿನ ದೋಚಿದವರು, ನನ್ನ ತಾಯಿನ ಬಾಚಿದವರು, ನನ್ನ ತಾಯಿನ ದಿಕ್ಕಾಪಾಲ್ ಮಾಡಿದವರು, ನಮ್ಮ ಮನೆತನ ಹಾಳು ಮಾಡಿದವರು, ನನ್ನ ತಾಯಿಯ ಒಡ ಹುಟ್ಟಿದ ಅಣ್ಣ. ಪ್ರಪಂಚದಲ್ಲಿ ತಂಗಿಗಾಗಿ, ಈ ತಾಯಿಗಾಗಿ ಎಷ್ಟೊಂದು ತ್ಯಾಗ ಮಾಡ್ತಾರೆ. ಯಾವುದೋ ಹುಚ್ಚು ನಾಯಿ, ಅವನು ಮೇಷ್ಟ್ರು, ಅಯ್ಯೋ ಅಯ್ಯೋ, ವಿದ್ಯಾವಂತ ಬೇರೆ, ಎಲ್ಲ ಅನುಕೂಲ, ಅದು ಊರಿಗೆ ದೊಡ್ಡ ಜನ. ಥೂ, ಅವಳನ್ನೆಲ್ಲ ತಿನ್ನೋ ಅನ್ನ ಗಾಡಿ ಕಟ್ಕೊಂಡು ಕರ್ಕೊಂಡು ಎತ್ತಾಕೊಂಡು ಹೊಂಟೋದ್ನಂತೆ. ಒಡವೆ ಗಿಡಿಗೆ ಎಲ್ಲ ಬಾಚಿ ದೋಚಿ ಪಾಪ ಅವಳನ್ನು ಕಂಗಾಲಾಗ್ಸಿ ಆನಂದಪಟ್ಟ ರಾಕ್ಷಸ. ಅವ್ರ ಬಗ್ಗೆ ಹೇಳಿದ್ದೀನಿ ಕಣೋ. ಅವರು ಒಂದು ದಿವಸ ಕುಂತು ಯೋಚನೆ ಮಾಡಿ ಆಲೋಚನೆ ಮಾಡಿದರೆ ಉಳಿಸ್ಬೋದಿತ್ತು, ಅವಳು ಸಹಾಯ ಮಾಡ್ಬೋದಿತ್ತು, ಅವಳು ಬದುಕನ್ನು ಕಟ್ಟಿಕೊಡ್ಬೋದಿತ್ತು, ಮನೇಲೇ ಇಟ್ಕೊಂಡು ಚೆನ್ನಾಗಿ ನೋಡ್ಕೋಬೋದಿತ್ತು, ನಮ್ಮ ಮನೆತನನ ಉಳಿಸ್ಬೋದಿತ್ತು, ನಮ್ಮನ್ನು ಬೆಳೆಸ್ಬೋದಿತ್ತು ಅನ್ನೋ ವಿಚಾರ ಹೇಳೋದಕ್ಕೆ ಬಂದಿದ್ದೇನೆ ಬಿಟ್ಟರೆ ಬೇರೆ ಏನೂ ಇಲ್ಲ. ದ್ವೇಷ ಸಾಧಿಸೋದಿದ್ರೆ ಅವಳಿದ್ದಾಗಲೇ ಸಾಧಿಸ್ತಿದ್ದೆ. ಅವ್ರ ಕರ್ಮಕ್ಕೆ ಅವ್ರು ಹೋಗ್ಲಿ ಬಿಡು ನಾಗಣ್ಣ ಅಂತ ಹೇಳಿ ಅವಳು ಅವ್ರ ಮಖ ದರ್ಶನನೂ ಕೂಡ ಮಾಡಿಲ್ಲ ಅವಳು. ಹಾಗೆ ಮೊದಲು ನನ್ನ ಹೆಸರು ನಮ್ಮ ಯರದಳ್ಳಿಯವರು ಮೂಲ ಪುರುಷರು ಮುದ್ಲಿಂಗಯ್ಯ ಹುಚ್ಚೇಗೌಡ ಅಂತಿದ್ರಂತೆ. ನಾನು ಅದೇ ರಾಶಿ ಬಂದೈತೆ ಕಣವ, ಇವನ ಹೆಸರು ಹುಚ್ಚೇಗೌಡ ಅಂತ ಕಟ್ಬಿಡೋಣ ಅಂತ ನನ್ನ ಹೆಸರನ್ನ ನಾಮಕರಣ ಮಾಡಿದ್ದೆ ಆ ದೊಡ್ಡ ಮೇಷ್ಟ್ರು. ಆ ಪುಣ್ಯಾತ್ಮ ಕೈಲಿ ನಾನು ನಾಮಕರಣ ಮಾಡಿಸ್ಕೊಂಡೆ. ಈಗ ಅದನ್ನು ತಿದ್ದಿ ನಾಗರಾಜ ಅಂತ ಮಾಡಿದ್ಲು. ನನ್ನ ಹೆಸರು ನಾಗರಾಜ ಅಂತ ಮಾಡಿದ್ಲು ನನ್ನ ತಾಯಿ ದೇವರು. ಆ ದೊಡ್ಡ ಕೆರೆ 500 ಪೂಜಾರರು ಕುಣಿಗಲಿಗೆ ಬಂದಮೇಲೆ ಒಂಥರ ನಾಗರ ಹಾಕೊಂಡಂಗೆ ಹಾಕೊಂಬಿಟ್ಟು ಅದು ದೊಡ್ಡ ಕೆರೆ ಏರಿ ಮೇಲೆ ಪೂಜಾರಿ ಇದ್ದಾರೆ ನಾರಾಯಣ ಸ್ವಾಮಿಗಳು ಅಂತ. ಅವರು ನನ್ನ ಈ ಹುಚ್ಚೇಗೌಡ ಅಂತ ತೆಗೆದ್ಬಿಟ್ಟು ನಾಗರಾಜ ಅಂತ ಹೆಸರಿಡಮ್ಮ ಅಂತ ಹೇಳಿ ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾಗರಾಜ ಅಂತ ಹೆಸರಿಟ್ಲು ನನ್ನ ತಾಯಿ ದೇವರು. ಹಾಗೆ ಇವರು ಕಾಪಾಡ್ಬೋದಿತ್ತು. ಒಬ್ಬರ ನೋವಲಿ ನೆಮ್ಮದಿ ಕಾಣುವ ನಿಂದಿಗೂ ಮಾನವನಲ್ಲ ಅನ್ನೋ ಸತ್ಯನೇ ಹೇಳಿದ್ದೀನಿ ಬಿಟ್ಟರೆ ಬೇರೆ ಯಾವ ದ್ವೇಷನೂ ಇಲ್ಲ. ಇವ್ರು ಕಾಪಾಡ್ಬೋದು, ಸ್ವಲ್ಪ ಯೋಚನೆ ಮಾಡಿಬಿಟ್ಟಿದ್ರೆ ಮುಂದೆ ಆಯ್ತಪ್ಪ, ನಾನು ದೋಚದೆ ಬಾಚದೆ ಕಂಗಾಲು ಮಾಡಿದೆ ಕಣ್ಣೀರು ಹಾಕಿಸ್ದೆ, ಮುಂದೇನು ಎಲ್ಲ ಆಯ್ತು, ಸರಿ ಹೋಗುತ್ತಾ? ಯಾವುದು ಆ ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು, ಇದ್ದಂಗೆ ಜಗವಿಹುದು ನೀನು ಬದಲಾದೆ. ನಾವು ಜಗತ್ತನ್ನು ಬದಲಾಯಿಸೋಕ್ಕಾಗತ್ತಾ? ಇವರು ಮನಸ್ಸು ಮಾಡಿದರೆ ಅವಳನ್ನು ಕಾಪಾಡ್ಬೋದಿತ್ತು, ನಮ್ಮ ಮನೆತನ ಉಳಿಸ್ಬೋದಿತ್ತು. ಇದ ಸತ್ಯನ ಹೇಳಕ್ಕೆ ಬಂದೆ. ಅದು ನಾನು ಕಾಪಾಡ್ದಲೇ ಅನ್ಯಾಯ ಮಾಡಿದೆ ಅಂತ ಅವನಿಗೆ ಅನಿಸಿದ್ರೆ ಇದರ ಸಾರ್ಥಕತೆ. ನನ್ನ ತಾಯಿ ದೇವರು ಅಷ್ಟೇನೆ, ಅಯ್ಯೋ ಅವ್ರ ಕರ್ಮಕ್ಕೆ ಅವ್ರು ಹೋಗ್ಲಿ ಬಿಡ. ಅವನು ಹೆಂಡ್ತಿ ಇದ್ದಾಳೆ ನೋಡು, ಮನೆಯಾಳಿ, ಥೂ ಕಿರಾತ್ಕಿ ಹುಚ್ಚು ನಾಯಿ, ಅವ್ರಿಗೇನು ಗೊತ್ತ್ರಿ ಅವರ ಥೂ ಅವ್ರ ಬಗ್ಗೆ ಮಾತಾಡಬಾರ್ದು. ನನ್ನ ತಾಯಿ ಹೆಸರು ಹೇಳೋದು, ಇವನಿಗೆ ಎತ್ತಿಕ್ಕೋದು, ಇವನು ಹೋಗಿ ನಮ್ಮ ಅಜ್ಜಿಗೆ ಬೈಯೋದು. ಆ ನಂಜಮ್ಮಜ್ಜಿ ಪಾಪ ಅವನಿಗೆ ಅವಳು ಇರೋವರೆಗೂ ಚುಚ್ಚಿ ಚುಚ್ಚಿ ಅವಳು ನೆಮ್ಮದಿ ಇಲ್ದಂಗೆ ಮಾಡಿಬಿಟ್ನಂತೆ. ಭಾಳ ನಮ್ಮವ್ವನ ಅವ್ವನ್ನ ನೆನೆಸ್ಕೊಂಡು ಭಾಳ ಅಳೋಳು ನಮ್ಮವ್ವ. ನನ್ನಿಂದ ನನ್ನ ತಾಯಿ ಕಷ್ಟ ಬತ್ತು ಕಣೋ ನಾಗಣ್ಣ ಅಂತ, ಯಪ್ಪ ಅಂತ ಭಾಳ ಅಳೋಳು. ನಾನು ಅವಳು ಅಳ್ಬೇಕಾದ್ರೆ ಮಲಿಕೊಂಡು ಈ ರಾಜ್ಕುಮಾರ್ ಹಾಡು ಹೇಳಿವೆ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ. ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು ನೀನೇ ಹೇಳು ರಾಘವೇಂದ್ರ ಅಂತ ಹೇಳಿ ಅವಳಿಗೆ ನೆಮ್ಮದಿ ಕೊಡೋ ಪ್ರಯತ್ನ ಮಾಡ್ತಾ ಇದ್ದೆ. ಹೀಗೆ ರೀ ಪಾಪ ಅವಳು ಎಷ್ಟು ನೊಂದಿರ್ಬೇಕ್ರಿ. ಒಡ ಹುಟ್ಟಿದವನು, ತಿಳಿದವನು, ಮಾಸ್ಟ್ರಾಗಿರೋನು, ಸಾಲದಕ್ಕೆ ಊರಿಗೆ ದೊಡ್ಡ ವ್ಯಕ್ತಿ, ಅಂಥವನು ಅನ್ಯಾಯ ಮಾಡಿದ್ರೆ ಹಾಂ ಎಲ್ರಿ ಹೆಂಗ್ರಿ ಯಾರಿಗ್ರಿ ಹೇಳೋಣ, ಇನ್ಯಾವ ಬುದ್ಧಿವಂತರನ್ನ ಹುಡುಕನ? ದುರ್ವಿಧಿ ಅಲ್ವಾ ನೋಡು.
ಹೊಟ್ಟೆ ಒಡ ಹುಟ್ಟಿದವನು ವಿಶ್ವಾತಕನಾದ, ಹೊಟ್ಟೆಲ್ ಹುಟ್ಟಿದ ಮಗ ಆ ಗಂಗಾಧರ ಶಿವಲಿಂಗ. ಪಾಪ ಆ ಗಂಗಾಧರ 30 ವರ್ಷ ಹೊಡೆದಿದ್ದಾನ್ರಿ. ನಮ್ಮ ಅವನು ಹೊಡೆಯೋದು ಕಿತ್ಕೊಳ್ಳೋದು ಮಾಡಿದ್ದಾನೆ. ಈ ಶಿವಲಿಂಗ ಅಯ್ಯೋ ಕುಡಿದು ಬಂದು ಎಳೆದಾಡೋದು, ನನಗೆ ಹಂಗೆ ಮಾಡ್ದಲ್ಲೇ, ನನಗೆ ಹಿಂಗೆ ಮಾಡ್ದಲ್ಲೇ ಅನ್ನೋದು, ಏನಾರು ಒಂದು ಅಂದು ಅಯ್ಯೋ ಅನ್ನಿಸ್ಬಿಟ್ರು. ಅಲ್ಲಿ ಹೇಳದ ಆ ದಾಸರು ಏನು ಹೇಳಿದಾರೆ ಹೇಳಿ, ಮನೆ ಹತ್ತಿ ಹುರಿದೊಡೆ ಇರಬಹುದು, ದರೆ ಹತ್ತಿ ಹುರಿದೊಡೆ ಇರಬಹುದೇ ಅಂತ. ಹಾಗೆ ಆ ನನ್ನ ತಾಯಿ, ಆ ಶಾಂತಮೂರ್ತಿ, ಅದು ಹೇಗೆ ಬದುಕಿದ್ಲು, ಆನಂದವಾಗಿ ಬದುಕಿದ್ಲು, ಆನಂದ ಬದುಕಿದ್ಲು. ಗಾಂಧಿ ತತ್ವದಲ್ಲಿ ಬದುಕಿದಳು ಇವಳು. ಗಾಂಧಿ ತತ್ವ ಪಾಲಿಸಿದವಳು ಇವಳು. ವಿದ್ಯೆ ಇಲ್ಲ ಅಂದ್ರೂ ವಿವೇಕ ಇತ್ತು ರೀ. ಯಾರು ಹೇಳ್ತಾರೆ ಅವ್ರ ಕರ್ಮಕ್ಕೆ ಅವ್ರು ಹೋಗ್ಲಿ ಅಂತ. ಎಷ್ಟು ಚೆನ್ನಾಗಿ, ಎಂಥ ಒಳ್ಳೆ ಸಿಂಹ, ಹುಲಿ, ಹುಲಿ ಶಕ್ತಿ ಇತ್ತು ನನ್ನ ತಾಯಲ್ಲಿ. ಹಾಗೆ ಅಪ್ಪನಿಗಾಗಿ ರಾಮ ಸೋತ, ಅಮ್ಮನಿಗಾಗಿ ಕರ್ಣ ಸೋತ, ಅಣ್ಣನಿಂದ ತಂಗಿ ಮೋಟಮ್ಮ ಸೋತ್ಲು. ಅಪ್ಪನಿಗಾಗಿ ರಾಮ ಸೋತ, ಅಮ್ಮನಿಗಾಗಿ ಕರ್ಣ ಸೋತ, ಅಣ್ಣನಿಂದ ತಂಗಿ ಮೋಟಮ್ಮ ಸೋತ್ಲು. ಎಲ್ಲರೂ ಒಮ್ಮೆ ಸೋಲಲೇಬೇಕು ಜ್ಞಾನೋದಯಕ್ಕಾಗಿ. ರಾಮ, ಕರ್ಣ, ಮೋಟಮ್ಮ ಸೋಲಿಗೆ ಸೋಲಲಿಲ್ಲ, ಸೋಲದೆ ಬಾಳಿಲ್ಲ. ಹೌದು ರೀ, ಅಂಥ ಮಹಾತಾಯಿನ ನೆನೆಸ್ಕೊಳ್ಳದೆ ನಮ್ಮ ಬದುಕಿನ ಸಾರ್ಥಕತೆ, ನಮ್ಮ ಬದುಕಿನ ಸಾರ್ಥಕತೆ. ಅವನ ಮಕ್ಕಳಿಗೆ ಹೇಳಬೇಕು, ಅವನು ನಂಜಪ್ಪ, ಅವನು ಯಾರೋ, ಅವನು ನಾಗ, ಅವನು ITI ಕಾಲೇಜಿನಲ್ಲಿ ಕೆಲ ಪಾಠ ಮಾಡಕ್ಕೆ ಹೋಗ್ತಾನೆ, ಅವನು ಏನೇನೋ ಹೇಳ್ತಾನೆ. ನಮ್ಮ ತಾಯಿನ ದೋಚಿದ್ದು ಇವರ ಅಪ್ಪ ಅಮ್ಮ, ನಮ್ಮ ತಾಯಿನ ಬಾಚಿದ್ದು ಇವರ ಅಪ್ಪ ಅಮ್ಮ, ನಮ್ಮ ತಾಯಿ ಏಸ್ಗೆ ತಿಂದು ಬೆಳೆದಿರೋದು ನೀವೆಲ್ಲ ಅಂತ ಹೇಳಬೇಕು ಅನ್ನೋದೇ ಇದು ವಿಚಾರ. ಯಾಕೆ ಇವರೇನು ಮಾಡಿಲ್ಲ, ಆದರೆ ಗೊತ್ತಿರಬೇಕು ನಮ್ಮ ಅಪ್ಪ ಅಮ್ಮ ಮಾಡಿರೋದು ತಪ್ಪು, ಅವ್ರು ಕಾಪಾಡ್ಬೋದಿತ್ತು ಅಂತ. ಆ ನಂಜ ಅವನ ITI ಪಾಠ ಮಾಡಕ್ಕೆ ಹೋಗ್ತಾನೆ ನೋಡ ನಮ್ಮ ಇಬ್ರಾಹಿಂ ಜೊತೆಯಲ್ಲಿ, ಅವ್ರಿಗೆ ಅರಿವಾಗಬೇಕು ನಮ್ಮ ತಾಯಿ ಏಸ್ಗೆ ತಿಂದು ಬೆಳೆದಿರೋದು ನಾವೆಲ್ಲ ಅಂತ ಅವ್ರಿಗೆ ಅರಿವಾಗಬೇಕು, ಅವ್ರಿಗೆ ಅರಿವಾಗಬೇಕು. ಆಗಲೇ ಇದರ ಸಾರ್ಥಕತೆ. ಹೌದಲ್ವೇನ್ರಿ? ಒಬ್ಬರ ನೋವಲ್ಲಿ ನೆಮ್ಮದಿ ಕಾಣುವ ನೆಂದಿಗೂ ಮಾನವನಲ್ಲ, ಅನ್ನೋ ಸತ್ಯನ ಹೇಳಿರೋದು ಅಷ್ಟೇ ಇದರ ಉದ್ದೇಶ ರೀ, ಅಷ್ಟೇ.